ನಾಡಿನ ಜನತೆಗೆ ನಮ್ಮೆಲ್ಲರಿಗೂ ಬೆಳಕನ್ನು ನೀಡ್ತಕ್ಕಂಥ ಈ ದೀಪಾವಳಿಯ ಹಬ್ಬದ ಶುಭ ಸಂದರ್ಭದಲ್ಲಿ ನಾಡಿನ ಪ್ರತಿ ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿಯ ಬದುಕು ಮತ್ತು ಅವರ ಕುಟುಂಬಗಳಿಗೆ ಉತ್ತಮವಾದಂಥ ಬದುಕಿನ ಬೆಳಕನ್ನು ಆ ಭಗವಂತ ನೀಡಲಿ ಅಂತಕ್ಕಂಥ ಒಂದು ಶುಭಾಶಯಗಳನ್ನು ಕೋರ್ತೀನಿ.
ಸರ್, ಎರಡನೇದು ಕಿರಣ್ ಮಜುಂದಾರ್ ಶಾ ಅವರು ಗುಂಡಿಗಳ ವಿಚಾರವಾಗಿ ಕಳೆದ ಅನೇಕ ವರ್ಷಗಳಿಂದ ಟೀಕೆ ಮಾಡ್ಕೊಂಡ್ ಬಂದಿರೋದನ್ನ ಸರ್ಕಾರ ಬೇರೆ ರೀತಿ ನೋಡಿದೆ.
ಹ್ಞೂ
ಅಂದ್ರೆ ಕಳೆದ ಹಿಂದಿನ ಸರ್ಕಾರಗಳನ್ನ ಟೀಕೆ ಮಾಡಲ್ಲ, ಬರೀ ನಮ್ಮನ್ ಮಾಡ್ತಾರೆ ಅಂದಾಗ ಮತ್ತೊಂದು ಟ್ವೀಟ್ ಬಂದಿದೆ, ಎಲ್ಲಾ ಸರ್ಕಾರಗಳನ್ನು ಟೀಕೆ ಮಾಡಿದೀವಿ, ನಾವೇ ಹದಿನೈದು ರಸ್ತೆಗಳನ್ನ ಕೂಡ ಹಾಕ್ತೀವಿ ಅಂತ.
ಹ್ಞೂ ಹ್ಞೂ
ಇದನ್ನ ನೋಡಿದಾಗ ಇಂಡಸ್ಟ್ರಿಯಲಿಸ್ಟ್ಗಳೆಲ್ಲ ಅವರ ಪೈಕಿ ಕಿರಣ್ ಮಜುಂದಾರ್ ಶಾ ಅವರು ಟ್ವೀಟ್ ಮಾಡ್ತಿರೋ ಸಂದೇಶ ರಾಜ್ಯಕ್ಕೆ ಒಂದು ಸರ್ಕಾರದ ಆ, ಆಡಳಿತಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಅನಿಸ್ತಾ ಇಲ್ವಾ?
ಹ್ಞೂ ಹ್ಞೂ ಕಿರಣ್ ಮಜುಮ್ದಾರ್ ಅವರ ಹೇಳಿಕೆ ಏನಿದೆ, ಟ್ವೀಟ್ ಮಾಡಿರ್ತಕ್ಕಂಥದ್ದು, ಅದರ ಬಗ್ಗೆ ಟೀಕೆ ಮಾಡೋದಕ್ಕಿಂತ ಈ ಸರ್ಕಾರ ಅವರು ಯಾವ ಒಂದು ಕಾಂಟೆಕ್ಸ್ಟ್ನಲ್ಲಿ ಹೇಳಿದ್ದಾರೆ. ಈಗ ಬೆಂಗಳೂರು ನಗರದ ಪರಿಸ್ಥಿತಿ ಏನಿದೆ, ಬಹುಶಃ ಕಿರಣ್ ಮಜುಮ್ದಾರ್ ಒಬ್ಬರೇ ಅಲ್ಲ, ದಿನ ಬೆಳಗ್ಗೆ ಎದ್ದು ನಾವು ಟಿ ವಿಗಳನ್ನು ಹಾಕಿದ್ರೆ ನಮ್ಮ ಸ್ನೇಹಿತರು ನೀವೆಲ್ಲರೂ ದಿವಸಕ್ಕೆ ಒಂದು ಸುದ್ದಿನಾದರೂ ಗುಂಡಿ ಮುಚ್ಚಿಲ್ಲ ಅಂತೇಳಿ ಗುಂಡಿ ತೋರಿಸಿ ಇರ್ತಕ್ಕಂಥ ವಾಸ್ತವಾಂಶವನ್ನು ನೀವುಗಳು ಪ್ರತಿನಿತ್ಯ ತೋರಿಸ್ತೀರಿ. ಪಾಪ ಕಿರಣ್ ಮಜುಮ್ದಾರ್ ಬಗ್ಗೆ ಟೀಕೆ ಮಾಡೋದ್ರಲ್ಲಿ ಅರ್ಥ ಏನಿದೆ? ಇವತ್ತು ಹಲವಾರು ಪ್ರದೇಶಗಳಿಗೆ ಬೆಂಗಳೂರು ನಗರದಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಕೇವಲ ಐದು ಆರು ಕಿಲೋಮೀಟ್ರನ್ನ ಒಂದೂವರೆ ಗಂಟೆ ಎರಡು ಗಂಟೆ ಸಮಯ ತೆಗೆರ್ತಕ್ಕಂಥ ಪರಿಸ್ಥಿತಿ ಇದೆ. ಇದ್ರ ಬಗ್ಗೆ ಟೀಕೆ ಮಾಡಿದ್ರೆ, ಇದ್ರ ಬಗ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರೆ ಅದನ್ನು ಇವರು ಅತ್ಯಂತ ಲಘುವಾಗಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಉತ್ತರ ಕೊಟ್ಟರಾಗತ್ತೆ. ಈಗ ನಾನು ನಮ್ಮ ರಾಜ್ಯದ ಬಂಡವಾಳ ಹಾಕಿರ್ತಕ್ಕಂಥ ಕೈಗಾರಿಕೋದ್ಯಮಿಗಳಿರ್ಬೋದು, ಬೆಂಗಳೂರು ನಗರದ ನಾಗರಿಕರಿಗೆ ನಾನಿದ್ದಂಥದ್ದು ನನ್ನ ಕಾಲದ ಮಾತ್ರ ಹೇಳ್ತೀನಿ ನಾನು. ನಾನಿದ್ದಂಥದ್ದು ಹದಿನೆಂಟು ತಿಂಗಳು ಒಂದು ಬಾರಿ, ಹದಿನಾಲ್ಕು ತಿಂಗಳು ಒಂದು ಬಾರಿ. ಒಂದು ಸಲ ಬಿ ಜೆ ಪಿ ಜೊತೆನೂ ಸರ್ಕಾರ ಮಾಡಿದ್ದೀನಿ, ಇನ್ನೊಂದು ಸಲ ಕಾಂಗ್ರೆಸ್ ಜೊತೆನೂ ಮಾಡಿದ್ದೀನಿ. ನನ್ನ ಕಾಲದಲ್ಲಿ ನಾನಿದ್ದಂಥ ಅವಧಿನಲ್ಲಿ ಬೆಂಗಳೂರಿನ ನಾಗರಿಕರಾಗಲಿ ಯಾವುದೇ ರೀತಿಯ ಬಂಡವಾಳ ಹಾಕಿರ್ತಕ್ಕಂಥ ಕೈಗಾರಿಕೋದ್ಯಮಿಗಳು ಗುಂಡಿ ಇತ್ತು ಅಂತಕ್ಕಂಥದ್ದು, ಕಳಪೆ ಕಾಮಗಾರಿ ಅಂತಕ್ಕಂಥದ್ದನ್ನು ಯಾರೂ ಸಹ ನನ್ನ ಸರ್ಕಾರದ ಬಗ್ಗೆ ಟೀಕೆ ಮಾಡಿದ್ದು ಇಲ್ಲಿವರೆಗೆ ನಾನು ನೋಡಲಿಲ್ಲ.
ನನ್ನ ಜವಾಬ್ದಾರಿ ನಿರ್ವಹಿಸಬೇಕಾದ್ರೆ ನಿಮ್ಮ ಗಮನಕ್ಕೆ ತರ್ತಾನೆ, ಬೆಂಗಳೂರು ನಗರದಲ್ಲಿ ಅವತ್ತಿನ ಪರಿಸ್ಥಿತಿ ಎರಡು ಸಾವಿರದ ಆರು ಏಳು ಐವತ್ತೊಂಬತ್ತು ರಸ್ತೆಗಳಿಗೆ ಅಗಲೀಕರಣ ಮಾಡ್ತಕ್ಕಂಥ ತೀರ್ಮಾನ ಮಾಡಿ ಕೇವಲ ಐದಾರು ತಿಂಗಳಿನಲ್ಲಿ ಆ ಕೆಲಸಗಳನ್ನೆಲ್ಲ ಮುಗಿಸೋದು, ಆ ರೀತಿ ಕೆಲಸ ಮಾಡಿದ್ದೇವೆ. ಹಲವಾರು ಯೋಜನೆಗಳನ್ನು ಈಗ ಇವರೇನು ಚರ್ಚೆ ಮಾಡ್ತಾ ಇದ್ದಾರೆ, ಈ ಚರ್ಚೆಗಳು ನಾನು ಎರಡು ಸಾವಿರದ ಆರು ಏಳರಲ್ಲೇ ಅನುಷ್ಠಾನಕ್ಕೆ ತರಬೇಕು ಅಂತ ಇದ್ದವನು. ನಾನು ಅಧಿಕಾರದ ಅವಧಿ ಹೋದ ನಂತರ ನಾನು ಏನು ತೀರ್ಮಾನಗಳು ಕೊಟ್ಟಿದ್ದೆ ಅದು ಯಾವುದೂ ಕಾರ್ಯರೂಪಕ್ಕೆ ಬರಲಿಲ್ಲ. ಈಗ ಇವರು ಜ್ಞಾನೋದಯ ಆಗಿದೆ ಇವರಿಗೆಲ್ಲರಿಗೂ. ಈಗ ಅವೆಲ್ಲ ಕೆಲವು ವಿಷಯಗಳು ಚರ್ಚೆ ಮಾಡ್ತಾರೆ.
ಈಗ ಇದರಿಂದನೇ ಕೂಡ ಒಂದಷ್ಟು ಬೇರೆ ರಾಜ್ಯದ ಪಾಲಾಗ್ತಿರುವಂಥದ್ದು.
ಪ್ರತಿ
ಈಗ ಗೂಗಲ್ ಹಬ್ ಕೂಡ ಆಂಧ್ರದ ಪಾಲಾಯಿತು. ಸರ್ಕಾರದ ಈ ನಡೆಯಿಂದನೇ ಕೂಡ ಹೆಂಗಾಗ್ತಿದೆಯಾ ಹೇಗೆ ಅಂತ?
ಸರ್, ಮೂಲಭೂತ ಸೌಕರ್ಯಗಳನ್ನ ಕೊಡೋದು ಸರ್ಕಾರದ ಜವಾಬ್ದಾರಿ ಸರ್.
ಈಗ ಒಂದು ನಿಮಿಷ ಬ್ರದರ್, ಯಾರಾದರೂ ಬಂಡವಾಳ ಹಾಕ್ತಕ್ಕಂಥ ಹಾಕಂತ ಹಾಕ್ತಂಥವ್ರು ಬಂದರೆ ಇವರು ಮಂತ್ರಿಗಳು ಅಲ್ಲೆಲ್ಲೋ ಯಾವುದೋ ಬೇರೆ ರಾಜ್ಯಗಳಲ್ಲಿ ಕೊಡ್ತಕ್ಕಂಥ ಸಬ್ಸಿಡಿ ಸ್ಕೀಮ್ಗಳು, ಇನ್ಫ್ರಾಸ್ಟ್ರಕ್ಚರ್ಸ್ ಯಾವ ರೀತಿ ಬಿಲ್ಡಪ್ ಮಾಡ್ತಾರೆ ಅದ್ರ ಬಗ್ಗೆ ಹೇಳಿದರೆ ಅವ್ರ ಗಮನಕ್ಕೆ ತಂದರೆ, ನನಗಿದೇನು ಹೇಳೋಕ್ಕೆ ಯಾಕೆ ಬಂದಿದ್ದೀರಿ, ಹೋಗಿ ಅಲ್ಲೇ ಹೋಗಿ ಅಲ್ಲೇ ಮಾಡ್ಕೊಳ್ಳಿ, ನಿಮ್ಮನ್ನ ಯಾರು ಕರೆದಿರೋದು, ಈ ರೀತಿ ಮಾತಾಡಿದಾಗ ಯಾರು ಬರ್ತಾರೆ? ಇದು ಇರ್ತಕ್ಕಂಥ ಸಮಸ್ಯೆ ಮೂಲ ಅಲ್ಲಿ.
ಅಂದ್ರೆ ನೀವು ಸ್ಪಂದಿಸಿದ್ರು ಸ್ಟೇಟ್ ಗೌರ್ಮೆಂಟ್ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಿರೋದು.
ಇವತ್ತು ಇವತ್ತು ಕರ್ನಾಟಕ ರಾಜ್ಯ ಬಂಡವಾಳ ಹೂಡ್ತಕ್ಕಂಥವ್ರಿಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಅತ್ಯಂತ ಸಂಪದ್ಭರಿತವಾಗಿರ್ತಕ್ಕಂಥ ರಾಜ್ಯ ಇದು. ಇಂಥ ರಾಜ್ಯದಲ್ಲೂ ಇವತ್ತು ನೂರ ಮೂವತ್ತಾರು ಸ್ಥಾನವೋ ನೂರ ನಲ್ವತ್ತು ಸ್ಥಾನವೋ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಬಹುಶಃ ಕಳೆದ ಎರಡು ವರ್ಷದ ಅವಧಿ, ಈಗೆಲ್ಲ ನಾವು ಬಂದಾಗ R S S R S S ಅಂದ್ರಿ, ಈಗ ಆರ್ ಎಸ್ ಎಸ್ನ ಬಗ್ಗೆ ಚರ್ಚೆ ಮಾಡೋ ಸಮಯವೇ ಇದು ಈ ಸರ್ಕಾರಕ್ಕೆ ಕೇಳ್ತೀನಿ ನಾನು. ಇವತ್ತು ಹಲವಾರು ಸಮಸ್ಯೆಗಳನ್ನು ನಾವು ಇಟ್ಕೊಂಡು ಇವತ್ತು ಯಾವುದೋ ಸಂಘಟನೆ ಬಗ್ಗೆ ನೀವು ಚರ್ಚೆ ಮಾಡೋದ್ರಿಂದ ಜನತೆಗೆ ಏನು ಸಿಗುತ್ತೆ? ಓನ್ಲಿ ಒಂದು ರೀತಿ ಪರಸ್ಪರ ವಿಶ್ವಾಸದ ಕೊರತೆ ಮೂಡ್ತದೆ. ಈಗ ನನಗೆ ಇವತ್ತು ಇವತ್ತು ಬೆಳಗ್ಗೆ ಯಾರೋ ಚನ್ನಪಟ್ಟಣದಿಂದ ಫೋನ್ ಮಾಡಿದರು. ಚನ್ನಪಟ್ಟಣದಿಂದ ಫೋನ್ ಮಾಡಿ ಯಾವುದೋ ನಮ್ಮ ಇನ್ನೊಂದು ಸಮಾಜ, ಆ ಸಮಾಜದವರು ಇಂಥದ್ದು ಕವಾಲಿ ಆಡಬೇಕಾದ್ರೆ ಒಂದಿಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಕರೆದು ಅವ್ರ ಮೇಲೆ ದುಡ್ಡು ಎರಚ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಇವತ್ತೇನು ಸಮಯ ಕಳೆದವ್ರೆ, ಅದನ್ನು ಇವರು ಪ್ರಶಸ್ತಿ ಕೊಡ್ತಾರೆ ಅವರಿಗೆ.
ಪೊಲೀಸ್ ಹಾಂ ಪಿ ಡಿ ಒ ಅಮಾನತ್.
ಇದು ಮಾಡ್ಲಿಕ್ಕೆ ಅವಕಾಶ ಇದೆ ಯಾರಪ್ಪ? ಪಿ ಡಿ ಒನ ಅದೆಲ್ಲೋ ಆರ್ ಎಸ್ ಎಸ್ ಡ್ರೆಸ್ ಹಾಕಿದ್ದ ಅಂತ ಹೇಳಿ ಸಸ್ಪೆಂಡ್ ಮಾಡ್ತೀರಿ.
ಅಮಾನತು ಗಣವೇಶ ಹಾಕಿರೋದು.
ಇಲ್ಲಿ ಚನ್ನಪಟ್ಟಣದಲ್ಲಿ ಡ್ಯಾನ್ಸ್ ಮಾಡ್ತಾರೆ, ದುಡ್ಡು ಎರಚ್ತಾರೆ ಮೈ ಮೇಲೆ ಪೊಲೀಸ್ನವರಿಗೆ.
ಕವಲಿ ಕವಲಿ ಇದೆ, ಪೊಲೀಸ್ನವರೇ ದುಡ್ಡು ಎರಚ್ತಾರೆ.
ಇದಕ್ಕೆ ಸದ್ದುಗದ್ದಲವೇ ಇಲ್ಲ ಇವ್ರದ್ದು ಸರ್ಕಾರದಲ್ಲಿ.
ಈ ಥರ ಆದರೆ ಸಮಾಜಕ್ಕೆ ಸಂದೇಶ ಏನು ಕೊಡ್ತೀರಿ?
ಸರ್, ಈಗ ಗುತ್ತಿಗೆ ಗುತ್ತಿಗೆದಾರರು ಸರ್ ಸರ್ ಗುತ್ತಿಗೆದಾರರು ಒಂದಿಷ್ಟು ಆರೋಪಗಳನ್ನ ಮಾಡ್ತಾರೆ, ಕಮಿಷನ್ ಹೆಚ್ಚಾಗಿದೆ ಅನ್ನುವಂಥದ್ದು.
ವಿನಾಕಾರಣ ಆರ್ ಎಸ್ ಎಸ್ ವಿವಾದನ
ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ದೂರು ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ. ಹಿಂದೆ ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿ ಸರ್ಕಾರ ತಂದು
ದೂರು ಕೊಟ್ಟರೆ ಬ್ರದರ್ ತಪ್ಪು ತಿಳ್ಕೊಬೇಡಿ, ದೂರು ಕೊಟ್ಟರೆ ಅವನು ಯಾರೋ ಅವನ ಕತೆ ಏನಾಯ್ತದೆ?
ಹೆದರ್ಸ್ತೀರಾ, ಬ್ಲಾಕ್ ಮೇಲ್ ಮಾಡ್ತೀರಾ?
ಇವ್ರು ಅವ್ರ ಮೇಲೆ ಆ್ಯಕ್ಷನ್ ತಗೋತಾರ? ಇಲ್ಲಿವರೆಗೆ ಸಂಪಾದನೆ ಏನು ಮಾಡಿದ್ಯಾ ಅದ್ರಲ್ಲಿ ಫಸ್ಟ್ ಶೇರ್ ತಗೊಂಬ ಅಂತಾರೆ. ದೂರ ಏನಾದ್ರು ಕೊಟ್ಟರೆ ಯಾರಾದರೂ ಅಧಿಕಾರಿಗಳ ಮೇಲೆ ಏನಾದರೂ ಇವ್ರ ಹತ್ರ ಹೋಗಿ ಇಷ್ಟು ಇಷ್ಟು ವರ್ಷದಲ್ಲಿ ಎಷ್ಟು ಸಂಪಾದನೆ ಮಾಡಿದೆ ಲಂಚದಲ್ಲಿ, ಅದ್ರ ಶೇರ್ ಇನ್ನೂ ತಂದಿಲ್ಲ ತಗೊಂಬ ಇಲ್ಲಿ ಅಂತ ಅಂದರೆ ಪಾಪ ಅವನ ಕತೆ ಏನಾಗಬೇಕು?
ಬಿಲ್ಲು ಆಗಿ ಆಗಿ
ಇದು ಇದು ಇರೋ ವಾಸ್ತವಾಂಶ.
ಬಿಲ್ಲು
ಇವರನ್ನ ಇವ್ರ ಹತ್ರ ಹೋಗಿ ದೂರು ಕೊಟ್ಟರೆ ಈಗ ಕುರಿ ಕಾಯಕ್ಕೆ ತೊಳ ಬಿಟ್ಟಂಗೆ ಆಯ್ತದೆ ಕುರಿ ಕಾಯಲಿಕ್ಕೆ. ಇದು ಪರಿಸ್ಥಿತಿ.
ಸರ್, ಈಗ ಹಾಸನಾಂಬೆ ಇದರಲ್ಲಿ ನಿಮಗೆ ಪ್ರೋಟೋಕಾಲ್ ಸರಿಯಾಗಿ ಪಾಲನೆ ಮಾಡಿಲ್ಲ
ನಿಮ್ಗೆ ಪ್ರೋಟೋಕಾಲ್ ಕೊಟ್ಟಿಲ್ಲ ಅಂತ.
ನಾನು
ಅಂತ ಜೆ ಡಿ ಎಸ್ ನವ್ರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಸರ್, ನಿಮ್ಮ ಪಕ್ಷದ ಕಾರ್ಯ.
ನಾನು ಬ್ರದರ್ ನನ್ನ ಜೀವನದಲ್ಲಿ ಈ ಪ್ರೋಟೋಕಾಲ್ಗಳು ಮಗದೊಂದು ಇದು ಯಾವುದಕ್ಕೂ ಹೆಚ್ಚಿನ ಮಹತ್ವ ಕೊಡಲ್ಲ. ನಾನು ಎಂದೂ ಸಹ ಕೊಟ್ಟಿಲ್ಲ. ಮುಖ್ಯಮಂತ್ರಿ ಆಗಿದ್ದಾಗಲೂ ನಾನು ಅದರ ಬಗ್ಗೆ ಮಹತ್ವ ಕೊಟ್ಟಿಲ್ಲ. ಪಾಪ ನಾನು ಗ್ರಾಮ ವಾಸ್ತವ್ಯ ಮಾಡಬೇಕಾದ್ರೆ ಆ ಅಧಿಕಾರಿಗಳು ರಾತ್ರಿ ಎಲ್ಲ ಹೊರಗಡೆ ಮಲಗೋರು, ಅವರಿಗೆಲ್ಲ ಕಷ್ಟ ಕೊಟ್ಟಿದ್ದೀನಿ ಆ ಪ ಗ್ರಾಮ ವಾಸ್ತವ್ಯ ಮಾಡಬೇಕಾದ್ರೆ. ಇಲ್ಲಿ ಪ್ರೋಟೋಕಾಲ್ಗೆ ನಾವು ಹೆಚ್ಚಿನ ಆದ್ಯತೆ ಕೊಡೋದು ಬೇಕಾಗಿಲ್ಲ. ಆದರೆ ಒಂದು ಕಡೆ ಜನಗಳು ಶಾಂತ ರೀತಿಯಿಂದ ಅಷ್ಟು ದೊಡ್ಡ ಮಟ್ಟದಲ್ಲಿ ಆ ತಾಯಿ ದರ್ಶನಕ್ಕೆ ಹೋದಾಗ ಈ ವರ್ಷ ಅಂಥ ಒಂದು ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲ ಅಂತಕ್ಕಂಥದ್ದು ಜನ ಇವತ್ತು ಆರಾಮಾಗಿ ಹೋಗಿ ಬರ್ತಾ ಇದ್ದಾರೆ. ನಮಗೆ ಬೇಕಾಗಿರೋದು ಅದು ಅದು ನಡೀತಾ ಇದೆ. ಅದ್ರ ಬಗ್ಗೆ ನಾವ್ಯಾಕೆ ಚರ್ಚೆ ಮಾಡಬೇಕು? ಅದರ ಅವಶ್ಯಕತೆ ಇಲ್ಲ.
ಕೋರ್ ಕಮಿಟಿ ಬದಲಾವಣೆ ವಿಚಾರ,
ಇಲ್ಲ, ಈಗೆಲ್ಲ ಸದ್ಯದಲ್ಲಿ ಒಂದು ಮೂರ್ನಾಲ್ಕು ದಿವಸ ಎಲ್ಲ ಅನೌನ್ಸ್ ಮಾಡ್ತೀವಿ.
Sir, G T Deve Gowda
ರಾಷ್ಟ್ರೀಯ ಸಮಾವೇಶ ರಾಷ್ಟ್ರೀಯ ಸಮಾವೇಶ ಮಾಡಿ.
ಅದು ನವಂಬರ್ ತಿಂಗಳಿಗೆ ನಮ್ಮ ಪಕ್ಷ ಇಪ್ಪತ್ತೆರಡನೇ ತಾರೀಕು ಇರಬೇಕು. ಇಪ್ಪತ್ತೈದು ವರ್ಷಗಳನ್ನು ಪೂರೈಸ್ತಾ ಇದ್ದೇವೆ ಜ ಜೆ ಡಿ ಎಸ್ ಆದಮೇಲೆ. ಆ ಹಿನ್ನೆಲೆಯಲ್ಲಿ ಒಂದು ಬೃಹತ್ ಸಭೆ ಮಾಡಬೇಕು ಅಂತಕ್ಕಂಥದ್ದು ಚರ್ಚೆ ನಡೀತದೆ.
sir, J D S ರಾಜ್ಯಾಧ್ಯಕ್ಷರ ಬದಲಾವಣೆ, ಜೆ ಡಿ ಎಸ್ ರಾಜ್ಯಾಧ್ಯಕ್ಷರ ಆಯ್ಕೆ ಬಗ್ಗೆ
ಚಿತ್ತ
ಇಲ್ಲ, ರಾಜ್ಯದ ರಾಜ್ಯಾಧ್ಯಕ್ಷ ವಿಷಯದಲ್ಲಿ ಪಕ್ಷದಲ್ಲಿ ಯಾವುದೇ ನಿರ್ಣಯಗಳು ಮಾಡಿಲ್ಲ.
ಏನಾದ್ರು ಒಂದು ನಿಲುವು ತಗೋಬೇಕು ಸರ್? ನಿಖಿಲ್ ಅವ್ರು ಆಗ್ತಾರೆ ಅನ್ನೋ ಚರ್ಚೆ ಇದೆ
ಇಲ್ಲ, ಅದು ಯಾವುದೂ ಇಲ್ಲ. ಅದು ಕೆಲವ್ರ ಭಾವನೆ ಇದೆ. ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಇಡೀ ಪಕ್ಷದ ಸಂಘಟನೆಗೆ ಓಡಾಡ್ತಾ ಇದ್ದಾರೆ. ಮಾಡಬೇಕು ಅನ್ನೋದು ಮಾಡಬೇಕು ಅನ್ನೋದು ಹಲವಾರು ಪಕ್ಷದ ಮುಖಂಡರುಗಳ ಬಯಕೆ ಇದೆ.
ಓಡಾಡ್ತಿದ್ದಾರೆ.
ಆದರೆ ನಾವು ಈ ಸಂದರ್ಭದಲ್ಲಿ ಜನತೆಯ ಮುಂದೆ ನಮ್ಮ ಒಂದು ನಡವಳಿಕೆಗಳಲ್ಲಿ ಒಂದು ವಿಶ್ವಾಸ ಮೂಡಿಸ್ತಕ್ಕಂಥ ರೀತಿಯಲ್ಲಿ ಹೋಗಬೇಕಾದಂಥ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಎಲ್ಲ ಸಾಧಕ ಬಾಧಕಗಳು ಲಾಭ ಇದೆಲ್ಲ ಲೆಕ್ಕಾಚಾರ ಮಾಡಿ ಮಾಡ್ತೀವಿ.
ಜಿ ಬಿ ಎ ವಿರುದ್ಧ ಏನೋ ಜಂಟಿ ಹೋರಾಟ ಏನಾದ್ರು ಇದೆಯಾ? G B A Bengaluru greater Bengaluru ಅದ್ರ ಬಗ್ಗೆ ಏನು ತಯಾರಿ ಅಥವಾ
G B A local body election
G B ಲೋಕಲ್ ಬಾಡಿ ಎಲೆಕ್ಷನ್ದು ಸ್ಥಳೀಯವಾಗಿ ಇನ್ನೂ ಚರ್ಚೆಗಳಾಗಿಲ್ಲ.
ಹೋರಾಟ?
ಬಟ್ ಎಲ್ಲ ಒಂದಾಗಿ ಹೋಗಬೇಕು ಅಂತಕ್ಕಂಥದ್ದು ಮೈತ್ರಿ ಮುಂದುವರಿಬೇಕು ಅನ್ನೋದು ಎಲ್ಲರಲ್ಲೂ ಇದೆ. ಆದರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಇಲ್ಲಿ ಸ್ಥಳೀಯವಾಗಿ ಎರಡೂ ಪಕ್ಷಗಳ ಮುಖಂಡರುಗಳು ಕೂತು ಚರ್ಚೆ ಮಾಡಿ ನಂತರ ತೀರ್ಮಾನ ಮಾಡ್ತೀವಿ. ಈ ಒಂದು ಕೆಟ್ಟ ಸರ್ಕಾರದ ವಿರುದ್ಧ ಹೋರಾಟಗಳು ಯಾವ ರೀತಿ ಮಾಡಬೇಕು ಅನ್ನೋ ರೂಪುರೇಷೆಗಳನ್ನು ಜಾರಿಗೆ ತರ್ತೀವಿ.
ಸರ್, ಇವತ್ತು ಕೂಡ ಪಥಸಂಚಲನ ಆಗಿದೆ ತಾಲೂಕುಗಳಲ್ಲಿ, ಆರ್ ಎಸ್ ಪಥಸಂಚಲನ. ಚಿತ್ತಾಪುರದಲ್ಲಿ ಮಾತ್ರ ನಿನ್ನೆಯಿಂದಲೂ ಕೂಡ ಪರ್ಮಿಷನ್ ಕೊಟ್ಟಿಲ್ಲ. ಹೈಕಮ ಹೈಕೋರ್ಟ್ ಕೂಡ ಮಧ್ಯಪ್ರವೇಶ ಮಾಡಿದೆ.
ಈಗ ನಾನು ಕೇಳತಕ್ಕಂಥದ್ದು, ಪಥಸಂಚಲನದ ವಿಷಯದಲ್ಲಿ ಪಥಸಂಚಲನ ಮಾಡಬಾರ್ದು ಅಂತ ನಾನೇನು ಹೇಳೋಕೆ ಹೋಗಲ್ಲ. ಪಥಸಂಚಲನದಿಂದ ಎಲ್ಲಾದರೂ ನಾಡಿನಲ್ಲಿ ಅಶಾಂತಿ ಮೂಡಿಸಿದಾರ? ಅವರೇನೋ ಒಂದು ಅವ್ರು ಮೊದಲಿಂದ ಮಾಡ್ಕೊಂಬಂದಿದ್ದಾರೆ ಸುದೀರ್ಘವಾಗಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಈಗ ಅದಕ್ಕೇನೋ ಒಂದು ಮಹತ್ವ ಕೊಟ್ಕೊಂಡು ಹೊರಟಿದ್ದಾರೆ. ನಾನು ಮೊನ್ನೆ ಹಾಸನದಲ್ಲೇ ಹೇಳಿದೆ, ಇವತ್ತು ಮಹಾತ್ಮ ಗಾಂಧೀಜಿಯವರ ಒಂದು ಗುಂಡಾರಿಸಿದಂಥ ಪ್ರಕರಣ ಏನಿದೆ ಹತ್ಯೆ, ಆ ಸಂದರ್ಭದಲ್ಲೇ ನಿಷೇಧ ಮಾಡಬೇಕು ಅಂತ ಹೋಗಿ ನೆಹರು ಅವ್ರ ಕೈಯಲ್ಲಿ ನಿಷೇಧ ಮಾಡೋಕ್ಕಾಗಲಿಲ್ಲ. ಪರ್ಮಿಷನ್ ಯಾಕೆ ಕೊಟ್ಟರು ನೆಹರು ಅವರು ಮತ್ತೆ ಅವ್ರಿಗೆ? ಆಗಲೇ ಆಗಲಿಲ್ಲ. ಈಗ ಇವ್ರ ಕೈಲಿ ಆಯ್ತದ? ಇದೆಂಥ ಪಥಸಂಚಲನ ನಿಲ್ಲಿಸಿದ ತಕ್ಷಣ ಅವರ ಚಟುವಟಿಕೆ ನೀವು ನಿಲ್ಸೋಕ್ಕಾಗತ್ತಾ? ಅದರಿಂದ ಇದು ಮುಖ್ಯ ಇಲ್ಲ ನಮಗೆ. ನಾಡಿನಲ್ಲಿ ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಮಳೆ ಅನಾಹುತ, ಅವನು ಯಾರೋ ಒಬ್ಬನ್ ತಗೊಂಡೋಗಿ ಹಾಕೊಂಡಿದ್ವಿ. ಅವ್ರ ಹಿಂದೆ ಇದ್ದಂಥವ್ರು ಯಾರು ಮುಖ್ಯಮಂತ್ರಿನ ಭೇಟಿ ಮಾಡಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಟ್ಟನಲ್ಲ ಫಸ್ಟು, ಅದರ ಮೇಲೆ ಎಸ್ ಐ ಟಿ ಮಾಡ್ತೀವಿ ಅಂದ್ರಲ್ಲ, ಆ ಕಂಪ್ಲೇಂಟ್ ಕೊಟ್ಟವ್ರನ್ನ ಏನಾದರೂ ವಿಚಾರಿಸ್ತಾರೆ ಇಲ್ಲಿವರೆಗೆ? ಎಸ್ ಐ ಟಿ ಅವ್ರು ಕರೆದ್ರ? ಮಾಹಿತಿ ಇಲ್ಲದೆ ಕಂಪ್ಲೇಂಟ್ ಹೆಂಗೆ ಕೊಟ್ಟರು? ಅದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು. ಇವತ್ತಿನವ್ರಿಗೆ ಒಂದು ಇಂಚು ಮುಂದೆ ಹೋಗಿಲ್ಲ, ಬರೀ ಬುರುಡೆ ಬುರುಡೆ ಅನ್ಕೊಂಡು ಕಾಲ ಕಳ್ಕೊಂಡು ಕೂತ್ಕೊಂಡ್ರು.
ಬಿಹಾರ ಚುನಾವಣೆ ನಂತರ.
ಇದು ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ಈ ಥರ ವಿಷಯಗಳನ್ನು ಇಟ್ಕೊಂಡು ನಿಜವಾದ ನಾಡಿನ ಸಮಸ್ಯೆ ಬಗ್ಗೆ ಇವರಿಗೆ ಆ ಸಮಸ್ಯೆಗಳನ್ನು ಪರಿಹರಿಸ್ಬೇಕು ಅನ್ನೋದಿಲ್ಲ. ಕಳೆದ ಎರಡೂವರೆ ವರ್ಷದಿಂದ ಅದೇನೋ ಮುಖ್ಯಮಂತ್ರಿ ಅವಧಿ ಇವಧಿ ಇದನ್ನು ಹೇಳ್ಕೊಂಡೆ ಕಾಲ ಕಳ್ಕೊಂಡು ಹೊರಟವ್ರೆ.
ಡಿನ್ನರ್ ಮೀಟಿಂಗ್ ಕೂಡ ನಡೀತು ಸರ್. ಡಿನ್ನರ್ ಮೀಟಿಂಗ್ ಕೂಡ ಅದೇನೋ ನವಂಬರ್ ಕ್ರಾಂತಿ ಅಂತ ಬೇರೆ ಹೇಳ್ತಾ ಇದ್ದಾರೆ ಸರ್.
ಅದು ಯಾವ ಕ್ರಾಂತಿನೂ ಆಗೋದಿಲ್ಲ ಬ್ರದರ್. ನಮಗೆ ಬೇಕಾಗಿರೋದು ಜನಗಳಿಗೆ ಒಳ್ಳೇದು ಮಾಡ್ತಕ್ಕಂಥ ಕ್ರಾಂತಿ ಆದ್ರೆ ಸಾಕು.